ನಮಸ್ಕಾರ ಸ್ನೇಹಿತರೆ, ನೀವು ಕೇಳಿರ್ತೀರಿ ಅಥವಾ ಫೇಮಸ್ಸು ಕೂಡ ಆದಂಥ ಯೂಟ್ಯೂಬ್ ಚಾನಲ್ನ ಒಬ್ಬರು ಕ್ಯಾಮ್ರಾಮ್ಯಾನ್ರ ಹೆಂಡತಿಯವರು, ಕಲಾ ಮಾಧ್ಯಮ ಕ್ಯಾಮ್ರಾಮ್ಯಾನ್ ಆಗಿರ್ಬೋದು, ಬದುಕಿನ ಬುತ್ತಿಯ ಕ್ಯಾಮ್ರಾಮನ್ ಆಗಿರ್ಬೋದು, ಅವರು ರವಿ ಹೊಂಬಾಳ ಅಂತೇಳಿ. ಆ ರವಿ ಹೊಂಬಾಳವರವರ ಮಡದಿ ಇವರು. ಅವ್ರನ್ನ ನೇರವಾಗಿ ಅವ್ರನ್ನ ಮಾತಾಡಿಸಿ ಅವ್ರ ಬಗ್ಗೆ ಅವ್ರ ಪರಿಚಯವನ್ನು ಮಾಡ್ಕೊಳ್ಳೋಣ. ಬನ್ನಿ ವೀಕ್ಷಕರೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ ಯವ್ವ,
ಹಿಂಗೆ ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರಲಿ.
ಆಯ್ತಪ್ಪ, ಒಳ್ಳೇದಾಗಲಿ. ತುಂಬ ತುಂಬ ಸಂತೋಷ.
ಮೇಡಮ್ ದಯವಿಟ್ಟು ಪರಿಚಯ ಮಾಡಿಕೊಡಿ ನಮಗೆ. ಹಾಂ ಹ್ಞೂ
ನನ್ನ ಹೆಸರು ಶೈಲಾ ಅಂತ. ನಾನು ಸರ್ಕಾರಿ ಶಾಲೆಯಲ್ಲಿ ಅತಿಥಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹ್ಞೂ
ಜೊತೆಗೆ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ಅರಿವೇ ಗುರು ಶೈಲಾ ಯೂಟ್ಯೂಬ್ ಚಾನಲ್ ಅಂತ.
ಹ್ಞೂ ಹಾಂ ಹಾಂ ಈ ಚಾನಲ್ಲು ಕೂಡ ಪ್ರೋತ್ಸಾಹ ಮಾಡಿ.
ನೀವು ಆ ಚಾನಲ್ ನೋಡೋದ್ರಿಂದ
ಮೇಡಮ್ ಅವರೇ,
ಹ್ಞೂ ಸರ್ ಹೇಳಿ.
ನೀವು ಏನು ಹೇಳ್ತೀರಿ? ನೀವು ನಮ್ಮ ರವಿ ಅವರ ಅಂತ ದೊಡ್ಡ ಕ್ಯಾಮ್ರಾಮನ್ ಅವರು, ಸಿನಿಮಾಗಳಿಗೆ, ದೊಡ್ಡ ದೊಡ್ಡ ಸಿನಿಮಾಗಳಿಗೆ ಇದಾಗ್ಯಾರ. ನೀವೇ ಅವ್ರ ಬಗ್ಗೆ ಒಂಚೂರು ಹೇಳ್ಬಿಟ್ಟು ಮಾತು ಮುಂದುವರ್ಸಿರಿ.
ಇವರು ನಮ್ಮ ಸ್ನೇಹ ಶುರುವಾಗಿದ್ದೆ ನಿನ್ನೆಯಿಂದ, ಇಲ್ಲ ಪರವಾಗಿಲ್ಲ, ನಿನ್ನೆಯಿಂದ. ಬಟ್ ನಿನ್ನೆ ಒಂದ್ಸಲ ನಾವು ಮಾತಾಡೋಕೆ ಶುರು ಮಾಡಿದೀವಿ ಅಂದ್ರೆ ಮುಗ್ದೋಯ್ತು, ಅದು ಕಾಯಂ ಫ್ರೆಂಡ್ ಅಂತಾನೆ ಅರ್ಥ ಅದು.
ಕ್ಯಾಮ್ರಾಮ್ಯಾನ್ ಹೆಂಡತಿ ಅವರು ಭಾಳ ಚುರುಕಾಗಿರ್ತಾರೆ. ಅವ್ರ ಕ್ಯಾಮ್ರಾಮ್ಯಾನ್ ಕಣ್ಣುಗಳು ಹೆಂಗೆ ಹದ್ದಿನ ಕಣ್ಣುಗಳ ಥರ ಇರ್ತಾವೆ, ಅದೇ ಥರ ಅವರು ಭಾಳ ಶಾರ್ಪ್ ಆಗಿರ್ತಾರೆ. ಅವ್ರು ನೋಡಿ ಕಲ್ತಿರ್ತಾರೆ. ಈ ಕ್ಯಾಮ್ರಾಮ್ಯಾನ್ ಆಗಿ ಈಗೇನು ಈಗ ಕ್ಯಾಮ್ರಾಮ್ಯಾನ್ ಅಂತ ಇದ್ದಾರಲ್ಲ, ಕ್ಯಾಮ್ರಾಮ್ಯಾನ್ ಅವ್ರ ಮಗನೇ ಕ್ಯಾಮ್ರಾಮ್ಯಾನ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ ಈಗ. ಅದು ವಿಶೇಷ.
ಹಾಂ ಹಾಂ ಹೇಳಿ ಸರ್.
ಮೇಡಮ್ ಅವರ, ನಿಮ್ಮ ಯಜಮಾನರು ಭಾಳಷ್ಟು ಚಾನಲ್ಗಳಿಗೆ, ಸಿನಿಮಾಗಳಿಗೆ ಅವರು ಸಿನಿಮಾ ಇದನ್ನು ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ.
ಹಾಂ ಹ್ಞೂ ಹ್ಞೂ
ಅದ್ರ ಬಗ್ಗೆ ನೀವು ಏನು ಹೇಳ್ತೀರಿ?
ಅವ್ರಿಗೆ ಆಸಕ್ತಿ ಸರ್.
ಹಾಂ
ಮೊದಲಿಂದನೂ ಅವ್ರಿಗೆ ನನಗೆ ಕ್ಯಾಮ್ರಾಮನ್ ಆಗಬೇಕು ಅನ್ನೋದೊಂದು ಕನಸಿತ್ತು.
ಹಾಂ ಹಾಂ
ಮೊದಲು ಫೋಟೋಗ್ರಫಿ ಆಗಿ ಮಾಡ್ತಾಯಿದ್ರು.
ಹಾಂ
ಆಮೇಲೆ ಆಮೇಲೆ ಅವಕಾಶ ಸಿಕ್ಕಂಗೆಲ್ಲ ಅವರು ಈ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿದರು.
ಹಾಂ ಹಾಂ
ಅವ್ರು ಯಾವ ಕ್ಷೇತ್ರದಲ್ಲೇ ಇರಲಿ, ಅವ್ರು ಮಾಡೋ ಕೆಲಸ ಹೆಂಗಂದರೆ ಡೆಡಿಕೇಶನ್ ಇರುತ್ತೆ, ಸಮಯ ಪ್ರಜ್ಞೆ ಮತ್ತು ಡೆಡಿಕೇಶನ್, ಇದು ಅವ್ರ Plus point.
ಡೆಡಿಕೇಶನ್ ಆಗಿ. ಹಾಂ ಇವೆರಡು. ಹಾಂ ಹಾಂ
ಸಮಯ ಪ್ರಜ್ಞೆನ ನಾವು ಅವರಿಂದ ನೋಡಿ ಕಲಿಬೇಕು. ಎಷ್ಟೊತ್ತಿಗೆ ಬಾ ಅಂತ ಅಂದಿರ್ತಾರೆ ನೋಡಿ, ಆ ಟೈಮಿಗೆ ಅವರು ಮನೇಲಿ ರೆಡಿಯಾಗಿ ಕೂತಿರ್ತಾರೆ. ನಾನೇ ಎಷ್ಟೋ ಸಲ ಬೈದಿರ್ತೀನಿ, ಅವ್ರು ಕರೆಕ್ಟಾಗಿ ಟೈಮ್ ಕೇಳಿ ನೀವು 5 ಗಂಟೆ ಅಂದಿರ್ತಾರೆ, ಅವ್ರು ಬರೋದು 6 ಗಂಟೆ 7 ಗಂಟೆಗೆ ಮಾಡ್ತಾರೆ, ನೀವು ಯಾಕೆ ಇಷ್ಟು ಬೇಗ ರೆಡಿ ಆಗ್ತೀರಂತ.
ಹ್ಞೂ
ಇಲ್ಲ, ಅವ್ರು 6 ಗಂಟೆ ಅಂದಿದ್ದಾರೆ, ನಾನು 6 ಗಂಟೆಗೆ ರೆಡಿ. ಈಗ ಮಹಾರುದ್ರ ಸರು ಇಲ್ಲಿ ಇಷ್ಟೊತ್ತಿಗೆ ಬರಬೇಕು ರವಿ ಅಂದರೆ, ಇನ್ನು ಸರ್ ಬೇಕಾದ್ರೆ 5 ನಿಮಿಷ ಎಷ್ಟು ಲೇಟ್ ಮಾಡ್ಬೋದು, ಇವ್ರು ಬಂದು ನಿಂತಿರ್ತಾರೆ.
ಹ್ಞೂ ಅಷ್ಟು ಟೈಮ್ ಸೆನ್ಸು.
ಅವ್ರ ಸಮಯ ಪ್ರಜ್ಞೆನೇ ಅವ್ರ ಗೆಲುವು. ಆಮೇಲೆ ಏನಂದರೆ ಏನೇ ಮಾಡಿದ್ರು ಪರ್ಫೆಕ್ಟ್ ಆಗಿರಬೇಕು ಅನ್ನೋದು ಅವರ ಒಂದು ಇದರಿಂದ ಕಲ್ತಿದ್ದು ನಾವು.
ಹ್ಞೂ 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 ಕರೆಕ್ಟಾಗಿ ಮಾಡಬೇಕು. ಹಾಂ ಸರಿ ಮೇಡಮ್ ಅವರು, ಭಾಳ ಖುಷಿ ಆಯಿತು ಅವ್ರ ಬಗ್ಗೆ ಹೇಳಿದ್ರಿ.
ಹಾ ಹಾ
ಯಾವ್ಯಾವ ಸಿನಿಮಾಗಳಿಗೆ ಅವ್ರು ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡಿದ್ದಾರೆ?
ಹಾ ಈಗ ನಾವು ಇವತ್ತು ಬಂದಿದ್ದೀವಿ, ಇವತ್ತು ಸೇರಿರೋದೇ ನಮ್ಮ ಒಂದು ಸಿನಿಮಾ ಪ್ರಪಂಚಕ್ಕೆ ನಮ್ಮ ಮನೆಯವ್ರು ಕಾಲಿಟ್ಟಿದಾಗ ಫ್ರೆಂಡ್ಶಿಪ್ ಆಯ್ತಲ್ಲ, ಬನ್ನಿ ಅನ್ನುವಂಥ ಒಂದು ಕನ್ನಡ ಪಿಕ್ಚರ್ ಬನ್ನಿ ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಆಚರಿಸುವಂತ ಆ ಪಿಕ್ಚರ್ ಮಾಡಿರೋದು ಉತ್ತರ ಕರ್ನಾಟಕದ ಸಂಪ್ರದಾಯದ ಪಿಕ್ಚರ್ ಅದು.
ಹ್ಮ್ ಬನ್ನಿ. ಹ್ಮ್ ಇನ್ನೊಂದು ಬನ್ನಿ ಅಂತಂದ್ರೆ ಅದು ಒಂದು ಪತ್ರಿ ಆಗುತ್ತೆ. ಹ್ಮ್ ಹ್ಮ್
ಅವಾಗ ಇವರು ಮಹಾರುದ್ರ ಸರು ಮತ್ತೆ ನಮ್ಮ ಮನೆಯವರು ಫ್ರೆಂಡ್ ಆದವರು.
ಹ್ಮ್ ಹ್ಮ್ ಓ, ಹಂಗು ಫ್ರೆಂಡ್ ಆದವ್ರು ಇವರು.
ಆ ಫ್ರೆಂಡ್ಶಿಪ್ಪು ಇಲ್ಲಿವರೆಗೂ ಮುಂದುವರೆದಿದೆ.
ಹ್ಮ್ ಹ್ಮ್
ಅವತ್ತು ಹೆಂಗೆ ನಾವು ಒಂದು ಆತ್ಮೀಯತೆಯಿಂದ ಇದ್ವೋ ಈಗಲೂ ಕೂಡ ಈಗ ಕುಟುಂಬನೇ ಆಗ್ಬಿಟ್ಟಿದ್ದೀವಿ.
ಈ ಕುಟುಂಬದವ್ರ ಥರ ಆಗಿರಿ.
ಒಂದು ಅಂದ್ರೆ ಈ ಮನಸ್ಸು ಮಾಡಿದ್ರೆ ಮನುಷ್ಯ ಫ್ರೆಂಡಿಂದ ಶುರುವಾಗಿ ಕುಟುಂಬನೇ ಆಗಬಹುದು ಅನ್ನೋದಕ್ಕೆ ನಾವೇ ಸಾಕ್ಷಿ.
ಹ್ಮ್ ನೀವೇ ಸಾಕ್ಷಿ. ತುಂಬ.
ಇವತ್ತು ಅವರ ಏನು ಬದುಕಿನ ಬುತ್ತಿ, ಅವರ ಒಂದು ಮನೆಯ ಗೃಹ ಪ್ರವೇಶ ಇವತ್ತು ನಾವು ನಮ್ಮನೆ ಗೃಹ ಪ್ರವೇಶ ಮಾಡ್ತಾ ಇದೀವೇನೋ ಅಂತ ಖುಷಿಯಿಂದನೇ ಓಡಾಡ್ತೀವಿ.
ಹ್ಮ್ ಹ್ಮ್ ಅಷ್ಟು ಖುಷಿ. ಬನ್ನಿ, ನೀವು ನೋಡಿದರೆ ಗೊತ್ತಾಗತ್ತೆ.
ಆಮೇಲೆ ಮುತ್ತಣ್ಣ ಅವರು ಪರಿಚಯ ಆಗಿ ಒಂದು 12 ಗಂಟೆ ಆಗಿದೆ ನನಗೆ, ನಿನ್ನೆಯಿಂದ ಪರಿಚಯ ಆಗಿದ್ದು.
ಹ್ಮ್ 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 <laughs>
ಬಟ್ ಮೊದಲ ಒಬ್ಬ ವ್ಯಕ್ತಿ ನಾವು ಮಾತಾಡ್ಸ್ತೀವಲ್ಲ, ಆ ಮಾತಲ್ಲೇ ಅವರ ಒಂದು ಇದನ್ನ ನಾವು ಚೆಕ್ ಮಾಡ್ತೀವಿ, ಆ ವ್ಯಕ್ತಿತ್ವ ಹೆಂಗೆ ಅಂತ ಗೊತ್ತಾಗ್ಬಿಡುತ್ತೆ ನಮ್ಗೆ.
ಹ್ಮ್ ಹ್ಮ್ ಹಾಂ ಹ್ಮ್ ಹ್ಮ್ ಹ್ಮ್
ಬಟ್ ನಿನ್ನೆಯಿಂದ ಆದವರು ನಮಗೀಗ ಎದುರು ಬಂದು ಸಿಕ್ಕಾಗೆಲ್ಲ ಮಾತಾಡ್ಸ್ತಾರೆ ಅಂತ ಒಂದು ಅಪರೂಪದ ವ್ಯಕ್ತಿ.
ಹ್ಮ್ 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 thanks madam ಅವರ.
ಅವ್ರ ಚಾನಲ್ಗೂ ಸಪೋರ್ಟ್ ಮಾಡಿ, ಆಮೇಲೆ ನಾವು ಕನ್ನಡಿಗರನ್ನ ಬೆಳೆಸೋಣ, ಕನ್ನಡಿಗರನ್ನ ಉಳಿಸೋಣ, ಈ ಮುಖಾಂತರ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡೋಣ.
ಮೊದಲೇ ಟೀಚರ್ ಜೊತೆಗೆ ನಿಂತೀವಿ, ಮಕ್ಕಳನ್ನು ಓದುವಂತಹ ಮನೋಶಕ್ತಿ, ಮನೋವಿಜ್ಞಾನವನ್ನು ಓದಿದಂಥ ಪಂಡಿತರ ಜೊತೆಗೆ ನಾವು ನಿಂತ್ಕೊಂಡು ಮಾತಾಡಿದ್ರೆ ಬಿಡ್ತಾರ? ಬೇಗನೆ ಅವ್ರ ಮನಸ್ಸನ್ನು ರೀಡ್ ಮಾಡ್ತಾರೆ.
ಹಾ
ಯಾಕಂದರೆ ಅದನ್ನು ಓದ್ಕೊಂಡೇ ಬಂದಿರ್ತಾರೆ ಅವರು.
ಹಾ
ಅದೇ ವಿಶೇಷ. ಮೇಡಮರ, ಇವತ್ತಿನ ದಿವಸ ಮಹಾ ರುದ್ರಪ್ಪರವರ ಬದುಕಿನ ಬುತ್ತಿಯವರ ಮನೆ ಓಪನಿಂಗ್ ಮಾಡ್ತಾ ಇದ್ದೀರಿ, ಈ ಸಂಭ್ರಮ ಹೇಗಿದೆ?
ಹ್ಮ್ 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 ಸರ್, ನಮ್ಗೆ ಆ್ಯಕ್ಚುಲಿ ನಾವು ನಿನ್ನೆ ರಾತ್ರಿ ನಿದ್ದೆನೇ ಮಾಡಿಲ್ಲ.
ಹ್ಞೂ
ಏನೋ ಒಂಥರ ಅಂದ್ರೆ ಖುಷಿ ನಮಗೆ.
ಹ್ಞೂ
ಸುಮ್ಮನೆ ಏನೋ ಮಲ್ಕೋಬೇಕು ಮಲ್ಕೊಡ್ರಮ್ಮ ಅಂತ ಒತ್ತಾಯ ಮಾಡಿ ಮಲಗಿಸ್ದಂಗೆ ಎದ್ದಿರೋದು 3:30ಗೆ.
ಹ್ಞೂ
ಅದೇ ನಮ್ಮನೆ ಫಂಕ್ಷನ್ಗಳು ರೆಡಿ ಆಗಕ್ಕೆ ನೋಡೋಣ ಬಿಡು ಇನ್ನೊಂದು 10 ನಿಮಿಷ ಮಲ್ಗೋಣ ಅಂತಿರ್ತೀವಿ.
3:30ಗೆ ಎದ್ದಿರಿ? ಹ್ಞೂ
ಬಟ್ ಇಲ್ಲಿ ಹೆಂಗೆ ಎದ್ದು ರೆಡಿ ಆಗಿದ್ದೀವಿ ಅಂದ್ರೆ 5 ಗಂಟೆಗೆ ನಾವು ಇಲ್ಲಿದ್ದೀವಿ.
5 ಗಂಟೆಗೆ ಎದ್ದಿರಿ.
ಎಲ್ಲ ಹೆಣ್ಮಕ್ಳು ರೆಡಿಯಾಗಿ ಎಲ್ಲ ಟೈಮ್ ಪ್ರಕಾರ ನಾವು ಮಾಡಿ ಮುಗಿಸಿದ್ವಿ.
ಹ್ಞೂ ಹ್ಞೂ ಮೂಲ ನಿಮ್ಮ ಊರು ಯಾವುದು ಮೇಡಮ್ರ?
ನಾನು ಹುಟ್ಟೂರ ಸರ್, ನಾನು ಬಾಗಲಕೋಟೆ ಡಿಸ್ಟಿಕ್ ಬೀಳಗಿಯವಳು.
ಹ್ಞೂ ಹ್ಞೂ ಬೀಳ್ಗಿಯವರು.
ಬೀಳಗಿಯವರು, ಹೌದೌದು.
ನಿಮ್ಮ ತವ್ರ ಮನೆ ಬೀಳಿಗೆ, ಗಂಡನ ಮನೆ ಗದಗ.
ಗದಗ್. ಹಾಂ ಹಾಂ
ಈಗ ನೀವು ಈಗ ಹಾಲಿ ವಾಸವಾಗಿರೋದು ಬೆಂಗಳೂರು ಶ್ರೀನಗರದಲ್ಲಿ ವಾಸಾಗಿರಿ.
ವಾಸ ಮಾಡಿರೋದು ಬೆಂಗಳೂರಿನ ಶ್ರೀನಗರ. ಹಾಂ ಹಾಂ ಬಿದ್ರಿಕಲ್ಲು.
ನಮ್ಮ ಸರು ಇವರ ಚಿಕ್ಕ ಬಿದಿರಿಕಲ್ನಲ್ಲಿ ಮನೆ ಕಟ್ಕೊಂಡು ಈಗ ಅವರು ನೆಲೆ ಊರಾಕತ್ತಾರ.
ಹಾಂ ಹಾಂ ನೋಡಿ, ದಾರಿಯಿಂದ ದೂರ ಇರಬಹುದು, ಸ್ನೇಹದಿಂದ ದೂರ ಇಲ್ಲ ನಮಗೆ.
ಹ್ಞೂ ಹ್ಞೂ ದೂರ ಆಗಕ್ಕಾಗಲ್ಲ. ಹಾಂ ಹಾಂ ಹ್ಞೂ ಹ್ಞೂ
ಹಾಂ, ಅದು ಎಷ್ಟಾರ ದೂರ ಇರಲಿ ಮನೆಗಳು, ಬಟ್ ಬರ್ಬೇಕಂದ್ರೆ ಬರ್ತಾ ಇರ್ತೀವಿ ಅಷ್ಟೇ.
ಮತ್ತೆ ನಾನೇ ಬಂದಿನಲ್ರಿ ಈಗ.
ಹಾಂ, ಹಂಗೆ ಹಂಗೆ ಅಷ್ಟೇ.
ಅವರ ಗೆಳೆತನ ನನ್ನನ್ನು ಇಲ್ಲಿವರೆಗೆ ಕರ್ಕೊಂಬರಕ್ಕ ಪ್ರೇರಣೆ ಆತ.
ಹಾಂ, ಹೌದು. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಮಾತುಗಳು ಸಾಲಲ್ಲ ಸರ್, ಆ ಥರ ವ್ಯಕ್ತಿತ್ವ ಇದೆ.
ಹಾಂ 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 ಈ ಮನೆ ಕಟ್ಸ್ಯಾರಲ್ಲ ಮೇಡಮ್ ಅವರ, ಹೆಂಗೆ ಕಟ್ಸಿದ್ರು? ಇದ್ರದ್ದು ಹಿಸ್ಟ್ರಿ ಹೆಂಗೈದೆ?
ಅವರು ಈಗ ನಾವು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಕಂಡುಹಿಡಿಬೇಕಂದ್ರೆ ರಾಜಾರೋಷಿಯಾಗಿ ಮೆರೆದು ಪೂರ್ತಿ ಮತ್ತೆ ತಳಕಂಡು ಮತ್ತೆ ಎದ್ದು ನಿಂತು ಒಬ್ಬ ವ್ಯಕ್ತಿ ಸಾಹಸವನ್ನ ನಾವು ಪುಸ್ತಕದಲ್ಲಿ ಓದ್ತಿದ್ವಿ, ನಮಗ್ ಕಣ್ಣಾರೆ ಕಂಡ ವ್ಯಕ್ತಿ ಮಹಾರುದ್ರ ಸರ್.
ಹ್ಞೂ ಹ್ಮ್ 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 ಹ್ಮ್
ಆ ತರದ್ದು ಒಂದು ವ್ಯಕ್ತಿತ್ವ ಇವತ್ತು ಹನಿ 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 ಕೂಡ್ಸಿ ಹಳ್ಳ ಅಂತಾರಲ್ಲ, ಆ ತರ ಅವರು ಮನೆ ಕಟ್ಟಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿದಾಗಿನಿಂದನೂ ಅವ್ರ ಹೆಂಡತಿ ಸಾಥ್ ಕೊಟ್ಟಿದ್ದಾರೆ, ಅವರಿಬ್ರು ಮಕ್ಕಳು ಸಾಥ್ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಹೀಗಾಗಿ ಇವತ್ತು ಒಂದು ಬದುಕಿನ ಬುತ್ತಿಯ ಒಂದು ಬುತ್ತಿನಲ್ಲಿ ನಮಗೂ ಒಂದು ತುತ್ತು ಆಗಿದೆ.
ಹ್ಮ್ ಮನೆ ಅಂತ ಅನ್ನ ಸಿಕ್ಕಿದೆ. ಹೆಂಗ್ರಿ ಮೇಡಮ್ ಇದು? ನಿಮಗ ಅನ್ನ ಸಿಕ್ತಾ?
ಅದೇ ಫ್ರೆಂಡ್ಶಿಪ್ ಸರ್. ಅಂದ್ರೆ ಕೆಲಸ ಉದ್ಯೋಗ ಒಬ್ಬರು ಬೆಳೆದ್ರೆ ತಾನೇ ಇನ್ನೊಬ್ಬರು ಬೆಳೆಯಕ್ಕಾಗೋದು.
ಹ್ಮ್ ಹ್ಮ್ ಅಂದ್ರೆ ಇವರು ಎಲ್ಲರ ಕತೆಗಳನ್ನು ಹುಡ್ಕೊಂಡು ಹೋದ್ರೆ ಆ ಕತೆಗಳಿಗೆ ಕ್ಯಾಮ್ರಾಮನ್ ಆಗಿ ಹೋಗ್.
ಈಗ ಇವರೇ ಬೆಳಿಲಿಲ್ಲ. ಹಾ ಹೌದು, ಕಣ್ಣು ಬೇಕೇ ಬೇಕಲ್ಲ ಸರ್.
ಹಾ ಹ್ಮ್ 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 ಆ ಕೆಲಸ ನಿಮ್ಮ ಯಜಮಾನ್ರು.
ತಲೆ ಓಡ್ತಿರ್ಬೋದು, ವಿಚಾರ ಓಡ್ತಿರ್ಬೋದು, ಆ ವಿಚಾರಕ್ಕೆ ಒಂದು ದೃಷ್ಟಿ ಬೇಕಲ್ಲ, ಅದು ನಮ್ಮ ಯಜಮಾನ್ ಅವ್ರ ಫ್ರೆಂಡ್ಶಿಪ್ ಸರ್ ಅದು.
ಹ್ಮ್ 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 ನಾನು ನಮ್ಮ ಊರಿಗೆ ಅವ್ರನ್ನ ಕರೆಸಿದ್ದೆ, ನಿಮ್ಮ ಯಜಮಾನ್ರನ್ನ.
ಹಂಗೆ. ಹ್ಮ್ ಹಾ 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 ಹಾ
ನಮ್ಮ ಊರಿಗೆ ಬಂದರು, ಅದು ಒಂದು ದೊಡ್ಡ ಖುಷಿ ವಿಚಾರ. ಅವ್ರನ್ನ ಅಲ್ಲಿ ಬಂದು ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡಿ ಒಂದು ಕತೆ ಕೂಡ ತೊಗೊಂಡ್ ಬಂದ್ವಿ ಅಲ್ಲಿ.
ಹಾ ಹಾ ಹಾ
ಅದೇ ಕತೆ ಇಡೀ ಜಗತ್ತಿನಾದ್ಯಂತ ಪ್ರಸಾರ ಆಯಿತು. ಆ ಕತೆ ಬೆಲ್ಲದ ಬಸಮ್ಮ ಅಂತಕ್ಕಂಥ 112 ವರ್ಷದ ಒಂದು ಅಜ್ಜಿ ಕತೆ ತೊಗೊಂಡ್ವಿ ಏನ್ರಿ.
ಓ ಹಾ ಓ ನೋಡಿ ನಾನು ಅದನ್ನ ಹಾ ನೋಡಿದ್ದೀನಿ.
ಆ ಕತೆನ ನಾನೇ ಅದನ್ನ, ನಮ್ಮೂರಿನ ಕತೆ ಅದು, ನಮ್ಮೂರಿನ ಅಜ್ಜಿಯ ಕತೆ ತುಂಬ ಚೆನ್ನಾಗಿತ್ತದು.
ಹಾ ಹಾ ಹ್ಮ್ ಹ್ಮ್
ಆ ಅಜ್ಜಿಯ ಕತೆಯಿಂದನೇ ನಾನು ಮಹಾರುದ್ರಪ್ಪರವರ ಮತ್ತು ರವಿ ಸರ್ಗೆ ನಾನು ಸ್ನೇಹಿತರಾಗಬೇಕಾಯ್ತು, ಅವ್ರ ಪರಿಚಯ ಆಗ್ಬೇಕಾಯ್ತು.
ಮಹಾರುದ್ರ
ಇಲ್ಲಾಂದರೆ ನಾನು ಯಾವ ಪರಿಚಯ ಆಗ್ಲಿಕ್ಕೆ ಆಗ್ತಾ ಇರಲಿಲ್ಲ.
ಹ್ಮ್
ಅದಕ್ಕೆ ಮೂಲ ಸೇತುವೆ ಬದುಕಿನ ಬುತ್ತಿ ಅಂತಕ್ಕಂಥದ್ದು. ಆ ಸೇತುವೆ ನನ್ನನ್ನು ಇಲ್ಲಿವರೆಗೆ ಕರ್ಕೊಂಡು ಬಂದಿದೆ. ಜೊತೆಗೆ ದಯವಿಟ್ಟು ಸ್ನೇಹಿತರೆ, ನನಗೆ ನಿಮ್ಮನ್ನು ಮಾತಾಡ್ಸೋಬೇಕಂತಂದ್ರೆ ಭಾಳ ಖುಷಿ ಅನಿಸುತ್ತೆ. ನಿಮ್ಮ ಜೊತೆ ಮಾತನಾಡೋದು ಒಂದು ದೊಡ್ಡ ಖುಷಿ. ಯಾಕಂದ್ರೆ ನನ್ನನ್ನು ಇಲ್ಲಿವರೆಗೆ ಕರ್ಕೊಂಡು ಬಂದು ನನ್ನನ್ನು ಬೆಳೆಸಿ ನನಗೂ ಕೂಡ ಬಹಳ ಸಪೋರ್ಟ್ ಮಾಡಿದಂತಹ ನಿಮಗೆ ಧನ್ಯವಾದಗಳು ಮೇಡಮ್ ಅವರ.
ಹ್ಮ್ ಹ್ಮ್ ಹಾ ಹೇಳಿ ಸರ್.
Thank you. ನಮಸ್ಕಾರ ಮೇಡಮ್, ಧನ್ಯವಾದಗಳು.
ತುಂಬ ಧನ್ಯವಾದಗಳು ನಿಮಗೆಲ್ಲರಿಗೂ.
ಆಮೇಲೆ ಮಾತಾಡೋಣ.
ಧನ್ಯವಾದ.